ಹೆಂಗ್ ರೀ ವಿಧಾನಸೌಧನ ಅಡ ಇಟ್ಬಿಟ್ಟು ಕಾಸಿಸ್ಕೊಂಡೆ ಅಂತಂದ್ರೆ ಇನ್ನೋಸೆಂಟ್ ಹೆಂಗ್ ಬಂತು ತಮ್ಮದ್ ಅಲ್ದೇ ಇರ್ತಕ್ಕಂತ ಪ್ರಾಪರ್ಟಿಗೆ ತಾವು ಬ್ಯಾಂಕ್ ನಲ್ಲಿ ಅರ್ಜಿ ಕೊಟ್ಟು ಇದು ಅಂದೇ ಪ್ರಾಪರ್ಟಿ ತಗೊಳ್ಳಿ ಇದನ್ನ ಅಡ ಇಟ್ಟು ಸಾಲ ಕೊಡಿ ಅಂತಂದ್ರೆ ಹೆಂಗೆ ಅವ್ರ ಅಬ್ಜೆಕ್ಷನ್ ಹಾಕ್ಬೇಕು ನೀವು ನೀವು ನೀವೆಂತ ನಿಮ್ದಲ್ಲಿ ಏನು ಹೇಳಿಲ್ಲ ಎಷ್ಟು ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನೋಡಿ ಹೇಳ್ತಾರೆ ಅವರು ಇಫ್ ಯು ಆರ್ ಎ ನಾನ್ ಕ್ರಿಮಿನಲ್ ನೋ ಪರ್ಷನ್ ಆಫ್ ಗ್ರಾಂಟಿಂಗ್ ಬೇಲ್ ಇನ್ನ ಎಷ್ಟು ಕೇಸಲ್ಲಿ ಸಿಕ್ಕೊಂಡಿದಿರಿ ಪೊಲೀಸ್ನವರು ತ್ರೀ ನೈನ್ಟಿ ನೈನ್ ಫೋರ್ ನಾಟ್ ಸುಮ್ ಸುಮ್ನೆ ಹಾಕಲ್ಲ ಆ ಏರಿಯಾದಲ್ಲಿ ನೋಡಿರ್ತಾರೆ ಏನೇನು ತಕ್ರಾರಗಳು ಮಾಡಿರ್ತಾನೆ ಇದ್ರೆ ಕೊಡೋಣ ಮೇಲೆ ಇದ್ರೆ ನೋಡೋಣ ಆಯ್ತು ಇವ್ರೆ ಚಾರ್ಜ್ ಶೀಟ್ ಹಾಕ್ಬೇಕು ಹದಿನೇಳು ಲಕ್ಷ ನಲ್ವತ್ತೆರಡು ಸಾವಿರ ಆಡ್ತಾನೆ ಇದು ಸರ್ ಆ ಮನೋಜ್ ಕುಮಾರ್ ಅಂತ ಯಾರ ಮನೆ ನೀವು ಮಾಡಿದ್ರಿ ಅವ್ರಿಗೆ ನಿನ್ನೆ ಬೇಲ್ ಕೊಟ್ಟಿದ್ದೀನಿ ನೀವು ಅವ್ರಲ್ಲ ಅರುಣ್ ಕುಮಾರ್ ನೀವು ಹ್ಮ್ ಇಂಡಸ್ ಇಂಡ್ ಬ್ಯಾಂಕ್ ಹದಿನೇಳು ಲಕ್ಷ ಫ್ರಾಡ್ ಇದರಲ್ಲಿ ಈ ಫ್ರಾಡ್ ಆದ್ಮೇಲೆ ಅವ್ರ ಎಚ್ಚರ ಮಾಡ್ಕೊಂಡು ನಿನ್ನೆ ಕೇಸ್ ಹೇಳನ್ ಆಗಿಬಿಟ್ಟಿರುತ್ತೆ ಹುಬ್ಳಿಕ್ ಕಳಿಸಿ ಕೇಸಲ್ಲೂ ದುಡ್ಡು ಕೊಡೋದಿಲ್ಲ ಹಂಗೆ ನಿಲ್ಲಿಸ್ಬಿಟ್ಟಾರೆ ಕಡಿರಿ ಚೆಕ್ ಮಾಡೋಣ ಅಂತ ಅವ್ನ್ ಬುದ್ಧವಂತ ಆಗ್ಬಿಟ್ಟ ಈ ಕೇಸ್ ಆದ್ಮೇಲೆ ಚೆಕ್ ಮಾಡ್ತಾನೆ ನೋಡಿದ್ರೆ ಇದು ಮೋಸನೆ ಸರ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ರಿಕವರಿ ಇಸ್ ಒನ್ ಆಸ್ಪೆಕ್ಟ್ ವೇಟ್ ವೇಟ್ ಬ್ಯಾಂಕ್ ಅಂಡ್ ಎ ಎ ಇನ್ ಆಫ್ ನಾಟ್ ಬಿಲಾಂಗ್ ಟು ವೈಟ್ ಇನ್ನೋಸೆಂಟ್ ರೀ ವಿಧಾನಸೌಧ ಕಾಸಿಸ್ಕೊಂಡೆ ಇನ್ನೋಸೆಂಟ್ ಹೆಂಗ್ ಬಂತು ನೀವು ತಗೊಳದ್ ಬೇಕಾಗಿಲ್ಲ ನೀವು ತಗೊಳೋದ್ ಬೇಕಾಗಿಲ್ಲ ಅಶೋಕ್ ಪಿದ್ರಿಕೊಪ್ಪ ಹೇಳ್ತಾನೆ ಏನ್ ಮಾಡ್ದ ದುಡ್ಡಲ್ಲ ಒಂದ್ ವಸೂಲಿ ಮಾಡ್ಕೊಂಡಿದ್ದಾರೆ ಪರವಾಗಿಲ್ಲ ತಮ್ಮದು ಅಲ್ಲದೆ ಇರತಕ್ಕಂತ ಪ್ರಾಪರ್ಟಿಗೆ ತಾವು அர்ஜி கொட்டு அந்த பிராபர்டி தி அட இட்டு சால கொடி ஃபைல் அப்ஜெக்ஷன் தர்டி எயிட் இது அப்படி ஏன்னா எஸ் சந்திரசேகர் ನಾನು ಈ ಮೇಲ್ಕಂಡ ವಿಳಾಸದಲ್ಲಿ ವಾಸವಾಗಿದ್ದು ಈ ದಿವಸ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೆರಡರಂದು ಮಧ್ಯಾಹ್ನ ಸುಮಾರು ಮೂರು ಇಪ್ಪತ್ತು ಸಮಯದಲ್ಲಿ ನನ್ನ ಬಾಪ್ತು ತಮ್ಮ ಸರ್ವೆ ನಂಬರ್ ಫಾರ್ಟಿ ಸಿಕ್ಸ್ ಬಾರ್ ತ್ರೀ ರ ಪೈಪ್ ಅನ್ನು ಪೈಪ್ ನಲ್ಲಿ ಪೈಪ್ ಅನ್ನು ಅಳವಡಿಸುವ ಸಲುವಾಗಿ ನಾನು ಮತ್ತು ನನ್ನ ತಂದೆಯಾದ ಪುಟ್ಟ ಪುಟ್ಟೇಗೌಡ ರವರು ಕೆಲಸ ಮಾಡುತ್ತಿರುವಾಗ ನನ್ನ ತಂದೆ ತಮ್ಮನಾದ ಉದಯ್ ಕುಮಾರ್ ಅಕ್ಯೂಸ್ ನಂಬರ್ ಒನ್ ಮಹಾಸ್ವಾಮಿ ಹಾಗೂ ನಮ್ಮ ತಂದೆಯ ಅಣ್ಣ ನಾಗರಾಜ್ ರವರ ಮಗ ಪ್ರಶಾಂತ್ ಅಕ್ಯೂಸ್ ನಂಬರ್ ಟೂ ಮಹಾಸ್ವಾಮಿ ನಾವು ಡಿಸ್ಚಾರ್ಜ್ ಮಾಹಾಸ್ವಾಮಿ ಅವರು ಹೌದ್ರಿ ಅವ್ರ ಅಬ್ಜೆಕ್ಷನ್ ಹಾಕ್ಲಿ ತ್ರೀ ಟ್ವೆಂಟಿ ಸಿಕ್ಸ್ ಇದೆ ಫೋರ್ ತರ್ಟಿ ಏಟ್ ಹೆಂಗೆ ಫೋರ್ ತರ್ಟಿ ನೈನ್ ಆದ್ರೆ ಓಕೆ ಅನ್ಬೋದು ಫ್ರಾಕ್ಚರ್ ಇಂಜುರಿ ಇದೆ ಒಬ್ಬರೆಲ್ಲ ಇಬ್ರು ಹೊಡೆದಿದ್ದೀರಿ ಫ್ರಾಕ್ಚರ್ ಇದೆ ನೀವು ಹೊಡೆದಿದ್ದೀರಿ ನಿಮ್ಮ ತಮ್ಮನ ಏನೋ ಅವರು ಅವರು ಹೊಡೆದಿದ್ದಾರೆ ಪ್ರಶಾಂತ್ ಇಲ್ಲ ಅಣ್ಣನ್ ಮಗ ಮಾಸ್ವಾಮಿ ಅಕ್ಯೂಸ್ ನಂಬರ್ ಟೂ ಅವ್ರು ಯಾರು ಹೊಡೆದಾರ ಇಬ್ರು ಹೊಡೆದಿರಿ ಉದಯ್ ಕುಮಾರ್ ಅಸಾಲ್ಟೆಡ್ ಆನ್ ದಿ ಬ್ಯಾಕ್ ನಮ್ಮ ಜಮೀನಿಗೆ ಬಂದು ಅವರೇ ಹೇಳ್ತಾರೆ ಸೆಕೆಂಡ್ ಪೇಜ್ ದಯವಿಟ್ಟು ಒಂದ್ ಒಂದ್ ನಿಮಿಷನ್ ಮಂಡೇ ಸೋಮವಾರ ಮಾಡ್ಕೊಳ್ಳೋಮ್ ಮಂಗಳವಾರ ಕೇಸ್ ಇದೆ ಬುಧವಾರ ದಿವಸ ನೂರ ಎಪ್ಪತ್ ಕೇಸ್ ಇದೆ ರೀಚ್ ಆಗತ್ತೆ ರೀಚ್ ಆಗೋದಿಲ್ಲ ಕೇಸ್ ಇರುತ್ತೆ ಅಷ್ಟೇ ನಿಮ್ಗೆ ಬೇಡ ಬಿಡಿ ಹದಿನೆಂಟನೇ ತಾರೀಕು ಇರ್ಲಿ ಸ್ವಾಮಿ ಎಲ್ಲ ರೀಚ್ ಆಗ್ತಾ ಎಸ್ ರಾಧಾಕೃಷ್ಣ